ಶ್ರೀ ಗೋಪಿನಾಥ ವೆಂಕಟರಮಣ ಮಠ ಹಳದಿಪುರದಲ್ಲಿ ಶ್ರಾವಣ ಮಾಸದ ಶುಭ ಸಂದರ್ಭದಲ್ಲಿ ಶನಿವಾರ ಮುಂಜಾನೆ ಒಂದು ದಿನದ ಅಹೋರಾತ್ರಿ ಭಜನಾ ಸಂಕೀರ್ತನಾ ಕಾರ್ಯಕ್ರಮ ಪ್ರಾರಂಭವಾಗಿ ರವಿವಾರ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಮುಂಜಾನೆ ಶ್ರೀದೇವರ ಪ್ರಾರ್ಥನೆಯೊಂದಿಗೆ ಭಜನಾ ಕಾರ್ಯಕ್ರಮವು ಪ್ರಾರಂಭವಾಗಿ ವಿವಿಧ ಭಜನಾ ತಂಡಗಳು ಆಗಮಿಸಿ ತಮ್ಮ ಸೇವೆಯನ್ನು ಸಲ್ಲಿಸಿದರು. ಶ್ರೀ ವೀರವಿಠಲ ಯುವ ಭಜನಾ ಮಂಡಳಿ ಹೊನ್ನಾವರ, ಶ್ರೀ ಮಹಿಷಾಸುರ ಮರ್ದಿನಿ ಭಜನಾ ಮಂಡಳಿ ಗುಡ್ಬಳ್ಳಿ, ಶ್ರೀ ಗೋಪಿನಾಥ ಮಹಿಳಾ ಸೇವಾ ವಾಹಿನಿ ಹಳದೀಪುರ, ಶ್ರೀ ವೀರ ವೆಂಕಟೇಶ ಭಜನಾ ಮಂಡಳಿ ಹೊನ್ನಾವರ, ಶ್ರೀ ಕಮಲಾಕರಾಚಾರಿ ಮತ್ತು ಸಂಗಡಿಗರು ಹಬ್ಬುಗದ್ದೆ, ಶ್ರೀ ರಮೇಶ್ ನಾಯ್ಕ್ ಮತ್ತು ಸಂಗಡಿಗರು ಹಳದೀಪುರ, ಶ್ರೀ ವೀರಮಾರುತಿ ಭಜನಾ ಮಂಡಳಿ ಹೊನ್ನಾವರ, ಶ್ರೀ ಗೋಳಿಬೀರಪ್ಪ ಭಜನಾ ಮಂಡಳಿ ಸಂಕೊಳ್ಳಿ, ಶ್ರೀ ಗೋಪಿನಾಥ ವೆಂಕಟರಮಣ ಭಜನಾ ಮಂಡಳಿ ಹಳದೀಪುರ, ಹೀಗೆ ಅನೇಕ ಭಜನಾ ತಂಡಗಳು ಭಜನಾ ಸಂಕೀರ್ತನೆಯಲ್ಲಿ ಪಾಲ್ಗೊಂಡು ಪುನೀತರಾದರು. ರವಿವಾರ ಮುಂಜಾನೆ ಭಜನಾ ಮಂಗಲ ಶ್ರೀ ವಿಠ್ಠಲನಾಮ ಸಂಕೀರ್ತನೆಯೊಂದಿಗೆ ಮುಕ್ತಾಯಗೊಂಡಿತು. ತದನಂತರ ಶ್ರೀರಾಮನಾಮ ತಾರಕ ಜಪ ಅಭಿಯಾನ ನಡೆಯಿತು. ಮಧ್ಯಾಹ್ನ ಮಹಾಪೂಜೆಯ ನಂತರ ಭಕ್ತಾದಿಗಳಿಗೆ ಪ್ರಸಾದ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಎಲ್ಲ ಕಾರ್ಯಕ್ರಮಗಳನ್ನು ಶ್ರೀ ಗೋಪಿನಾಥ ವೆಂಕಟರಮಣ ಮಠದ ಆಡಳಿತ ಮಂಡಳಿ ಅಚ್ಚುಕಟ್ಟಾಗಿ ಸಂಘಟನೆ ಮಾಡಿದರು.